ಗುರುಗಣಾಧಿಪತಯೇ ನಮಃ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರ್ವಿದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಸರ್ವಲೋಕೈಕನಾಥಂ. ಮುದದಿಂದ ನಿನ್ನ ಕೊಂಡಾಡುವೆ ಅನವರತ. ಮದವೂರ ವಿಘ್ನೇಶ ದೇವ ಜಗದೀಶ ಮುದದಿಂದ ನಿನ್ನ ಪರಬ್ರಹ್ಮರೂಪ ವೇದಾಂತ ಸಾರ ಪ್ರಿಯ ಗುರುನೂತನಮಿತ ದಿವ್ಯಾಂಗ್ರಿ ಕಮಲ ಗಿರಿಜಾತೆಯನುಗನಾದಿತ್ಯ ಕೋಟಿ ಪ್ರಕಾಶ ಹರಿವದನ ಕರುಣಾ ಸಮುದ್ರ ಭವ ಚಿತ್ರ ಮುದದಿಂದ ನಿನ್ನ ಭರದಿಂದ ರಕ್ಕಸರ ಪುರವ ಸಾಧ್ಯವ ಮಾಡಿ ಹರಿ ಮೊದಲು ನಿನ್ನ ನರ್ಚಿಸಿ ಮೆಚ್ಚಿಸಿ ಹರಿವಿರಿಂಚಿಗಳೆಲ್ಲ ಜಯ ಜಯ ಜಯವೆನಲು ಹೊರವಿಟ್ಟು ಮೆರೆದೆ ಗಣನಾಥ ಪ್ರಖ್ಯಾತ ಮುದದಿಂದ ನಿನ್ನ.
ಕಾಣುತ್ತಿರುವಗ್ರ ಶಾಲಿವಾಹಿನಿ ಶರಣು ತಿರುವಗ್ರ ಶಾಲಿವಾಹಿನಿ ಶರಣು ಶ್ಯಾಮಲ ರೂಪಿಣಿ ಶರಣು ಶಂಕರಿ ಗೌರಿ ಪಾರ್ವತಿ ಶರಣು ಬಲಿರನ್ನ ಪೂರಿಣಿ ಶರಣು ಶರಣು. ಐಕೆ ಎಡ್ಡೆ ಕಲೆಗಲ್ಪಾವಡು, ನಮ್ಮ ತಾಕತ್ತದ ಕಲೆಗಲ್ಪಾವಡು. ಕಲೆ ಮನಸ್ಸನ್ನು ಅರಳಿಸಬೇಕೇ ಹೊರತು ಮನಸ್ಸನ್ನು ಕೆರಳಿಸಬಾರದು ಅಂಟಿ. ಇತ್ತೆ ಬರ್ಕತ್ರ ಮದ್ವೆಗೆ ಹೋಗ್ಲೆ ಕಾಣ್ಲ ಉಂಡ ಮೊನ್ನೆ ಇವತ್ತು ವಾಟ್ಸ್ಆ್ಯಪ್ ಪೂರ ತಾಳಿ ಕಟ್ಟುವಾಗ ತಡೆದ ಒತ್ತು ತಾಳಿ ಕಟ್ಟೆ ರೆಡಿ ಆತಂದ್ರೆ ಅಲ್ಲಿ ಬಂಡಲ್ ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಅವ ಅಲ್ಲಿ ಬೈಕಲ್ಲಿದ್ದಾನಲ್ಲ ಬಂಡೆ ಓಸ್ಕ ಬೋಹಿನ. ಮದುವೆ ಮಂಟಪದಿಂದ ಮದುಮಗಳು ಪ್ರಿಯಕರನೊಂದಿಗೆ ಪರಾರಿ ಎಂದು ಏನೊಂದಿಲ್ಲ ಅಂದಾಂಡ ಹಚ್ಚಿದರೆ ಸಾಕೆ ಲಕ್ಷ್ಮೀ ನರಸಿಂಹನಿಗೆ ಸಾವಿರಾರು ದೀಪ, ತಡೆಯುವುದೇ ಅದು ತಂದೆ ತಾಯಿಯ ಕಣ್ಣೀರಿನ ಶಾಪ ಪಣ್ಪುಣವು ಫಸ್ಟ್ ಗೊತ್ತಿಪೋಡು ನಮ್ಮ ಜೋಕ್ಲಿಗೆ. ದೇವರಿಗೆ ಮಾತ್ರ ದೀಪ ಬತ್ತಾಂಡೆ ಒಂದು ಅಪ್ಪ ಅಮ್ಮನ ಶಾಪದೆ ತೊಣಿಯರ್ಲವಲ್ಲಿ ಅವು ಕಡೆ ಮುಟ್ಟಲ್ಲ ಕಾಪೂಜಿ. ಒಕ್ಕೊಂಜಿವತ್ತನ ಮುರಣಿ ಮದುವೆ ಮಂಟಪದಲ್ಲಿ ವಧುವಿಗೆ ಬಲವಂತವಾಗಿ ಸಿಹಿ ತಿನ್ನಿಸಿದ ವರ. ವರ ಅಂಬೆ ಮೈಸೂರು ಪಾಕ್ ಕಲ್ಲೊಂದು ಇಲ್ಲ ಮದ್ಮ್ಯಾತಿ ಜಿರಣಲ್ಲ ಮದ್ಮಲೆಗೆ ಮೈಸೂರು ಪಾಕ್ ಅವಳು ಬಾಯಿ ಬಿಡೊಂದಿಜ್ಜಾಲ ಸಮಸ್ಯೆ ಒಳಗೆ ಶುಗರ್ ಉಂಡ ಅಂದ್ರೆ ಬೇಗದಾನೆ ಇವತ್ತು ಒಂದು ಇತ್ತೆ ಮದ್ಮೆ ಅಪ್ನೆ ಫೇಸ್ಬುಕ್ ಫೇಸ್ಬುಕ್ ಬ್ಯಾಂಕ್ದ ಪಾಸ್ಬುಕ್ ಪಾಸ್ಬುಕ್ ಗಥ ಅಂಚ ಹಿರಿಯಕಲಂತೆ ಪಿರಾವಳಿತ್ತೆ ಪೂರ ಫೇಸ್ಬುಕ್ ಹಾಕೊಂಡು ಬೊಕ್ಕ ಬ್ಯಾಂಕ್ದ ಪಾಸ್ಬುಕ್ ಒಂಜಿತ್ತದ ಮದ್ಮೆ ಹಾಕೊಂಡು ಮತ್ತೆ ಕೂಲಿಗೆ ಕ್ಲಿಪ್ ಆಡ್ದಿತ್ತದ ಅದೇ ಹಾಲು ಬಾಯಿ ಬಿಡೊಂದಿಜ್ಜಾಲ
ನಾನು ಹಾ ಅರಿಪ ಅರಿಪ ಛೆ.
ಇಂಡಿಯಾನ ಮೈಸೂರು ಪಾಕ್ ತಾವು ಅಂಚನೆ ಇರ್ತೀನಿ. ಫಸ್ಟ್ ಫಸ್ಟ್ ಮಾಮಿ ಇಲ್ಲಡೆ ಪೋಣಗ
ಹಾ ಹಾ
ಒಡೆದಿನ ಪಿರಾಡು ಕುಲ್ಲಾದ ಮಲ್ಲಿಗೆ ಅಂಗಡಿದವಳೆ ಉಂತಾವಣೆ ಜಾಜಿ ದೇತನು ಅಟ್ಟಿ ದೇತನು ಗುಲಾಬಿ ದೇತನು ಜಾಜಿ ದೇತನು ಬೊಕ್ಕ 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 ಆತ ದಾಸಣ ದೇತನು ಅಂತ ಸೊರುಕು ಮಾಮಿ ಇಲ್ಲಡೆ ಮರಮಯ ಪೋಣಗ ತೂವಡ ಓ ಯಾನ್ ಬಾಬು ಮಾಸ್ಟರ್ನೇ ತೂತು ಒಂಜಿ ಕೈಟ್ ಪತ್ತು ಕಿಲೋ ಸ್ವೀಟ್ಲ ಒಂಜಿ ಕೈಟ್ ಪತ್ತು ಕಿಲೋ ಫ್ರೂಟ್ಲ ಮತ್ತೆ ಎಂಕ್ಲು ಮಾತೆರ್ಲ ಒಳ್ತಾನೆ ಆತಿ ಬೊಕ್ಕ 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 ಇಲ್ಲಲ್ಲ ಇನ್ನ ಗುಜ್ಜೆಲ್ಲ ಬೋಟಿಲ್ಲ ಮೆಲ್ಲ ಕಡ್ಲೆ ಅಕ್ಕ ಮಾಮಿಗೆ ಪ್ರಾಯ ಆದಿಪ್ಪುನ ಹಾ ಅಂಚ ಇಂಬೆ ಮೈಸೂರು ಪಾಕು ತಲ್ಲು ನೆಂತುದು ಮದ್ಮಲೆನು ಬಗ್ಗಾಯ ನಡುವೆರಿ ಕೊಂಜಿ ಡಿಬ್ಬರಿ ಐಕೆ ಸುರುಕೆ ಟೈಲರ್ ಬಂಡದು ನಡುಬೆರಟಿ ಹೆಚ್ಚ ಜಾಗೆ ಬಿಡೋಡ್ಚಿ.
ಮಲ್ಲಿಗೆ. ಹಾ. ಮಾಮಿ ಪ್ರಾಯ ನೀರ. ಹಾ.
ಎಂಕ್ ನಿಜವಾದಿತ್ತೆ ಆಸೆ ಆಸೆ ನಂಕಲ ಅವಕಾಶ ಎತ್ತದುಂಡ ಒಂತೆ ಗಾಳಿ ಅಲ್ಲ ಪೋತ್ವೆ ಮೂಲು ಈ ಸೆಕೆ ದಾಯ್ತ ಸೈಪು ನಡು ಬೆರಟಿ ಜಾಗೆ ಬುಂಡ ಮಲ್ಲ ಸಂಗತಿ ಅತ್ತ ಮಿತ್ತಿಡ್ದೊಂಜಿ ಫ್ಲೈಓವರ್ ಬರೊಂದುಂಡತ್ತ ಅಂಚ ಅದು ರೋಡ್ ಬ್ಲಾಕ್ ಆಯರೆ
ಅಂದಪ್ಪ. ಫ್ಲೈಓವರ್ ಕಡಿಮೆ, ಫ್ಲೈಓವರ್ ಕಡಿಮೆ.
ಫ್ಲೈಓವರ್ ಕಡಿಂಡ ಕಲ್ಲಡಕ ಬ್ಲಾಕ್ ಅವು ಇತ್ತೇನೆ ಪೋಯ್ದಿರ ಪೂಜೆ.
ನಡಪಲ್ಲ.
ಹಾ ಕೆಲವು ದಕಲ ನಡು ಬೆರಟು ಬುಡ್ನ ಜಾಗೆಡು ಮದ್ಮಯ ಅತ್ತು ರಡ್ಡು ಕುಟುಂಬ ದಕಲ ಸೇರಿದ ಹಾಕೊಳ್ಳಿ ಆತು ಜಾಗ ಪಂಡ ಈ ಸೆಕೆಗೆ ದಾಯ್ತಾನ ಮುರಿದು ಬಿದ್ದ ಮದುವೆ.
ಓ ದೇವರೇ. ಅಂತ.
ಆಲೋಚನೆ ಮಾಡ್ಕೊಡು. ಮದುರೆಂಗೆ ಯಾವತ್ತಿದ್ದ ಹುಡುಗಿ ಮದುವೆ ಯಾವತ್ತು ನಾಪತ್ತೆ ಅಂದು ಬರೊಂದುಂಡು ಅಂಡ ಈತು ಪೂರ ನಮ್ಮ ದೇವಸ್ಥಾನಕ್ಕೆ ದೈವಸ್ಥಾನಕ್ಕೆ ಬತ್ತ ಕೈ ಮುಗಿದು ಅಪ್ಪೆ ಮಡ ಆನಮನೆ ಗೊಬ್ಬುಡುಂದಂಡ ದೇವೇರ್ ಕಾಪೋಡು ಪಂಡ ಕಾಪೇರ ಸಾಧ್ಯ ಅಜ್ಜಿ. ಐಕೆ ದೇವಿ ಮಹಾತ್ಮ ತೂತು ಬತ್ತದು ಒಂಜಿ ನೀತಿ ಕಲ್ಪೊಡು. ಆ ಜಗನ್ಮಾತೆ ದೇವಿ ಮಹಾತ್ಮ ಈತ ನಮ್ಮ ತೂಪ ಬೊಲ್ಪು ಮುಟ್ಟ ಬರ್ಪುಣೆ ರಕ್ಕ ಸೇರಿ ಎಂಕು ಒಲಿಲ್ಲ ಎಂಕು ಒಲಿಲ್ಲ ಎಂಕು ಒಲಿಲ್ಲ ಅವೇ ರಕ್ಕ ಸೇರಿ ನೀ ಫೇಸ್ಬುಕ್ ಫ್ರೆಂಡ್ ರೂಪೋಡು ನಮ್ಮ ಜೋಕುಲ ಕೈತಡೆ ಬರೊಂದುಲ್ಲೇರಿ. ಆ ರಾಕ್ಷಸಿ ಶಕ್ತಿ ನಿನ್ನಡ ಬನ್ನಾಗ ನಿನ್ನಡ ದುರ್ಗಾ ಶಕ್ತಿ ಜಾಗೃತಿ ಆಯ್ಜಿಂದಾಂಡ ಪ್ರಯೋಜನಜ್ಜಿ. ಐಕೆ ನಮ್ಮ ಜೋಕುಲ್ನ ಆ ಫೇಸ್ಬುಕ್ ಫ್ರೆಂಡ್ ಏರು ಆ ಫ್ರೆಂಡ್ ಎಂಡಿಗೆ ಕಾರಣ ಅವ ಅತ್ತ ಯಾವ ರೀತಿ ಏತು ಬರ್ಕೊಂಡು ನೀನು ಫ್ರೆಂಡಿನೊಟ್ಟಿಗೆ ಹೋಗಿ ಕೊಲೆಯಲ್ಲಿ ಅಂತ್ಯ, ಫ್ರಿಜ್ಜಿನಲ್ಲಿ ಮೂವತ್ತೈದು ತುಂಡು ಮಾಡಿಟ್ಟ, ಫೇಸ್ಬುಕ್ಕಲ್ಲಿ ಆದ ಪ್ರೀತಿ, ಫೇಸ್ಬುಕ್ಕಲ್ಲಿ ಆದ ಪ್ರೀತಿ ಕೊಲೆಯಲ್ಲಿ ಅಂತ್ಯ. ಆಲೋಚನೆ ಮಾಡ್ತೋ ನೋಡು ನಮ್ಮ ಪಕ್ಕ ನಮ್ಮ ಪಕ್ಕ ದೇವರಿಗೆ ದೂರ ಬಾಡ್ದು ಪ್ರಯೋಜನಜ್ಜಿ. ಆ ಬೊಲ್ಪು ನಮ್ಮ ಕೈತಡೆ ಬೊಲ್ಪು ಮುಟ್ಟ ಇತ್ತನ ಜಗನ್ಮಾತನ ಕೈತಡೆ ಬತ್ತನ ಪೂರ ರಕ್ಕಸೆರನು ಬಲಿ ಕೊರದು ಏರೆಗಳ ಒಲಿ ಅಂದೆ ಪೂರ ರಕ್ಕಸೆರನು ಬಲಿ ಕೊರದು ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಎಂದು ನಮ್ಮ ನಂಬುನಿ, ಲಕ್ಷ್ಮೀ ನರಸಿಂಹ ಅಂದು ನಂಬುನಿ. ಇಲ್ಲಡೆ ಬತ್ತ ಫೇಸ್ಬುಕ್ ಇನ್ಸ್ಟಾಗ್ರಾಮ್ಗೆ ಫೋಟೋ ಪಾಡುನಿ, ಏರ ಫೇಸ್ಬುಕ್ ಒಲಿಯೇ ಪಣ್ಪುಣಿ ಸುರುಗಾಯಗ ಒಲಿಪುಣಿ ಇಲ್ಲು ಬುಡ್ದು ಬಲಿಪುಣಿ ಮುಪ್ಪತ್ತೈದು ತುಂಡಾದ ಫ್ರಿಜ್ ಕುಲ್ಲೋಣಿ ಈಗಿನ ಅಂಬಡದ ಮರಕ ನೇಲು ನಿದಾನೆ ಪ್ರಯೋಜನ. ಐಕೆ ದೇವರ ಬಾಲ್ಯ ಕೊರ್ನೆ ಒಂಜಿ ಬಾಲ್ಯನ ಪೆತ್ತನ ಅಪ್ಪೆಗೆ ಇರ್ನುತ್ತಪ್ಪ ಏಳು ಒರನೆ ಪೊಡಿ ಆಯ್ನಾತ ಬೇನೆ ಪುಣಿಗೆ ಬೊಕ್ಕ ಬಾ ಅಪ್ಪೆಗೆ ಸಮಾಧಾನ ಪುಣಿಯಪ್ಪ ಬಂಡ ಬಾಲೆ ಮಗತು ಬುರ್ನಾಗ ಪರತ್ತೊಂದು ಪೋನಾಗ ಕೊಂಜೆ ಪಾತ್ರನಾಗ ಸಮಾಧಾನ ಪುಣಿ ಜವನಾಟಿಗೆ ಕೊರ್ನೆ ಬಂದುಲೆ ಬದುಕು ಕಟ್ಟೋಣ್ಯರೇ. ಜವನಾಟಿಗೆ ನಿಕ್ಕೆ ಬೆಚ್ಚನೆತ್ತಿರ್ಲ ತಾಕತ್ತಲ ಕೊರ್ನೆ ಬೆನ್ಲ ಸಂಪಾದನೆ ಮಲ್ಪು ಸಂಪಾದನೆ ಮಲ್ತೆ ಶೋಕದ ಇಲ್ಲು ಕಟ್ಟಲ ಐಟ ಅಪ್ಪೆ ಮನ ಕುಲ್ಲಾಲ ಪೊರ್ಲುಡೆ ತೂವಣ್ಲ ತಾಕತ್ತಿತ್ತಂಡ ಜವನಾಟಿಗೆಡೆ ವೇದಿಕೆಗೆಲೆತ್ತದು ಉಂತದ ಮಾಲೆ ಪಾಡುನ ಬೇಲೆ ಮಲ್ಪೊಡತ್ತಂದೆ. ಡ್ರಗ್ಸ್ ಗಾಂಜಾ ಪ್ರೀತಿ ಪ್ರೇಮ ಒಕ್ಕೊಂಜಿ ಕೊಲೆ ಸುಲಿಗೆ ಬಂಡದು ಒಟ್ರಾಸಿ ಜೀವನನ ಹಾಳು ಮಲ್ತೊಂದು ಜತ್ತನವಳು ಮಾಲೆ ಪಾಡು ನಂಚಿನ ಬೇಲೆನು ವಾ ಇಲ್ಲಲ್ದ ಜವಣಿರ್ಲ ಜವಂತಿರ್ಲ ಮಲ್ತಿ ಸೇರುನಾಂಡ ಇದು ನಿಜವಾದ ಲಕ್ಷ್ಮೀ ನರಸಿಂಹಕ್ಕೆ ನಮ್ಮ ಕೊರುಪುಣಂಚಿನ ಚಂದ್ರಮಂಡಲ ಸೇವೆ. ಐಕೆ ನಮ್ಮ ಬದುಕಿನ ಕಟ್ಟೊಂದು ನಮ್ಮ ದೇವರಿಗೆ ಭಕ್ತಿನ ಕೊರುಡು. ಐಕಾ ಜಗನ್ಮಾತೆ ಏರು ಗೊತ್ತಾವಡತ್ತ.